ಬಂದಿಲ್ಲ. ಎಲ್ಲಮ್ಮ ಪ್ರಸಾದ ಬರೋದು, ಈ ಬಡ್ಡಿ ಕೊಡ್ಲಿಕ್ಕೆ ದುಡ್ಡು ಬೇಕಲ್ಲಮ್ಮ.
ಅಲ್ಲಿಂದ ನಾವು ಕಳಿಸಿದ್ದು, ನಮ್ಮ ಯಜಮಾನ್ರಿಗೆ ಕಳಿಸಿದ್ರು
ಈ ತರ ಕೊಡಿ ಕಳಿಸ್ತಾರ. ಇದನ್ನೆಲ್ಲ ಇಟ್ಟು ಶೇಖರಣೆ ಮಾಡಿ ಮಾಡಿ.
ಮಂಜುನಾಥನ್ಗೆ ಅಂದ್ಬಿಟ್ಟು ಧರ್ಮಸ್ಥಳ ಅಂತ ಎಲ್ಲ ಕಾಗದದಲ್ಲಿ ಬರೆದು ಅದಕ್ಕೆ ದುಡ್ಡು ಹಾಕಿ ತಗೊಂಡೋಗಿ ನಾವು ಪೋಸ್ಟಲ್ಲಿ ಹಾಕಿದ್ದು, ಅಲ್ಲಿಗೆ ಹೋಗ್ಲಿ ತಲುಪಲಿ ಅಂತ, ಮಂಜುನಾಥನ್ಗೆ ಸ್ವಾಮಿಗೆ ತಲುಪಲಿ, ನಾವು ಹೋಗೋಕ್ಕಾಗಲ್ಲ
ಹ್ಮ್ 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 ಅಲ್ಲ ಬಿಡಿ, ಆ ತಿಂದವ್ರು ಅನುಭವಿಸ್ತಾ ಇದ್ದಾರೆ ಇವಾಗ.
ಅಂದ್ಬಿಟ್ಟು ನಾವು ಅಲ್ಲಿ ಕಳಿಸಿದ್ವು. ಅನ್ನಿ ಒಂದ್ಸರಿ, ಒಂದೇ ಒಂದ್ಸರಿ ಕಳಿಸ್ದೆ.
ಅವರೆಲ್ಲ ಸಾಕು, ಇನ್ನೂ ಕಳಿಸು ಸಾಕು, ಇನ್ನು ಕಳಿಸೋ ಅವಶ್ಯಕತೆ ಏನಿಲ್ಲ.
ಇಲ್ಲ ಇಲ್ಲ, ಒಂದೇ ಒಂದ್ಸರಿ ಅದು ನಮ್ಮ ಮನೆಯವರೇ ಪ್ರಸಾದ ಬರಲಿ ಅಂದ್ಬಿಟ್ಟು ಕಳಿಸಿದ್ರು.
ಮಂಜುನಾಥ ಸ್ವಾಮಿ ಯಾವತ್ತೂ ಅನ್ಯಾಯ ಮಾಡಲ್ಲ ಯಾರಿಗೂ. ಹಾ, ಹೌದಾ?
ನಾನೇ ತಗೊಂಡು ಪೋಸ್ಟ್ಗೆ ಹಾಕ್ಬಿಟ್ಟು ಬಂದಿದ್ದೀನಿ ಬರೆದ್ಬಿಟ್ಟು.
ಆ ದುಡ್ಡು ತಿಂದ ಹೋಯ್ತಾನಲ್ಲ ಅಲ್ಲಿ.
ಮೈಸೂರು ಜಿಲ್ಲೆ, ಇದೇನೋ ಹಾಸನ ಜಿಲ್ಲೆ, ಧರ್ಮಸ್ಥಳ ಕ್ಷೇತ್ರ, ಮಹದೇಶ್ವರ ಸ್ವಾಮಿ ಸನ್ನಿಧಿಗೆ, ಮಂಜುನಾಥ ಸ್ವಾಮಿ ಸನ್ನಿಧಿಗೆ ಈ ಕಾಣಿಕೆ ಅಂತ ನಾವೇ ಬರೆದು ಪೋಸ್ಟಲ್ಲಿ ಹಾಕ್ಬಿಟ್ಟು ಬಂದಿದ್ದೆ ನಾನು.
ಹ್ಮ್ ಹಾ, ದಕ್ಷಿಣ ಕನ್ನಡ ಜಿಲ್ಲೆ. ಹಾ, ಸ್ವಾಮಿ ಸನ್ನಿಧಿ. ಹಾ, ಹೌದಾ? ಹ್ಮ್. ಈ ದುಡ್ಡೆಲ್ಲ ತಿಂದಿದಾರಲ್ಲ ನೀವು, ರಕ್ತ ರಕ್ತ ಕಾಯಿ ಸಾಯ್ತೀರಿ ನಿಮ್ಮ.
ಆವಾಗ ಅದು ಹಾಕಿ 30 ವರ್ಷದ ಮೇಲೆ ಆಗಿದೆ ಸರ್.
ಹೌದಮ್ಮ, 30-35 ವರ್ಷ ಏನಾಗಿದೆ ಅದು.
ಆವಾಗಲೇ ಹಾಕಿದೆ.
ಎಸ್, ನೋಡಿದ್ರ ಈ ರೀತಿಯಲ್ಲಿ ನಮ್ಮ ಹಿಂದೂ ಸಮಾಜದ ಜನರನ್ನು ಮಂಗ ಮಾಡಿರೋದು.
ಒಂದೇ ಒಂದು ಸರಿ. ನಾವು ಏನೋ ಒಂದು ಅದ್ರ ಮೇಲೆ ನಾವು ಭಕ್ತಿ ಇಟ್ಕೊಂಡಿದ್ದೀವಿ, ಮಂಜುನಾಥ ಸ್ವಾಮಿ ನಮಗೆ ಒಳ್ಳೇದು ಮಾಡಲಿ ಅಂತ.
ಹಾ ಹಾ
ಆಮೇಲೆ ಸಂಘಕ್ಕೆ 10-10 ರೂಪಾಯಿ ಕಟ್ಟಬೇಕು ಅಂತಲೇ ಬಂದು, ಅವಾಗ ಎಲ್ಲರೂ ಅಯ್ಯೋ ಇವರು ತಿನ್ಕೊಂಡು ಹೊರ್ಟೋಗ್ಬಿಡ್ತಾರೆ ಹಂಗೆ ಹಿಂಗೆ ಕಟ್ಟಲ್ಲ ಅಂತ ಎಲ್ಲ ಅಂತಂತಿದ್ರು.
ಹ್ಮ್
10-10 ರೂಪಾಯಿ ನಿಮ್ಮ ಹತ್ರ ತಿನ್ಕೊಳ್ಳೋದಕ್ಕೆ ನಾವ್ಯಾಕೆ ಬರಬೇಕು, ನೀವು ಕಟ್ಟಿ ಉಳಿತಾಯ ಮಾಡ್ಕೊಳ್ಳಿ, ಮಧ್ಯೆ ಸಾಲ ತಗೊಳ್ಳಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹಾ ಹ್ಮ್
ಆವಾಗ ಒಂದು 10,000 ತಗೊಂಡು ಫಸ್ಟ್ ಸರಿ, ಎರಡನೇ ಸರಿಗೆ 50,000 ಕೊಟ್ಟರು ಅದನ್ನು ಕಟ್ಟಿದ ಮೇಲೆ.
ಹ್ಮ್ ಹ್ಮ್
ಆಮೇಲೆ 1,20,000 ಕೊಟ್ಟರು.
ಹ್ಮ್
ಆ 1,20,000ದಲ್ಲಿ ನಾವು ಒಂದು 40,000 ಉಳಿಸ್ಕೊಂಬಿಟ್ಟಿದ್ದೆ. ಈ ಕೊರೋನಾ ಟೈಮಲ್ಲಿ ಕಟ್ಟೋಕ್ಕಾಗಲಿಲ್ಲ.
ಹ್ಮ್
ಸರಿ ಅಂತ ಅದನ್ನು ಕಡಿಮೆ ಮಾಡಿಕೊಟ್ರು ನಮಗೆ, ನೀವು ಇಷ್ಟಲ್ಲಿ ಕಟ್ಕೊಂಡೋಗಿ ಅಂತ.
ಹ್ಮ್
ಅದರಲ್ಲಿ 1,20,000ಕ್ಕೆ ಏನು ಇಂಟ್ರೆಸ್ಟ್ ಆಯ್ತು ಅದನ್ನು ಎತ್ಕೋತಾ ಇದ್ರು. ನಮ್ಮ ಸಾಲನ ಇದಕ್ಕೆ ಏನು ನಮ್ಮದು ಅಸಲಿಗೆ ಸ್ವಲ್ಪ ಜಮಾ ಮಾಡ್ತಾಯಿದ್ರು.
ಹ್ಮ್
ಆವಾಗ ಅವರೇ ಅಂತಂದರು, ನೀವು ಇಷ್ಟೊಂದು ನಾವಂತ ಲೆಕ್ಕ ಹಾಕ್ಬಿಟ್ಟು ಈಗ ನಾವು ಯಾವ ಕಾಲಕ್ಕೆ ಈ ಸಾಲನ ತೀರ್ಸೋದು, ತೀರ್ಸೋಕ್ಕಾಗಲ್ಲ, 4 ವರ್ಷ 5 ವರ್ಷ ಹೋಗ್ಬೋದು. ಇದು ವಾರಕ್ಕೆ ಬರೀ 150-200 ರೂಪಾಯಿ ಜಮಾ ಆಯ್ತಿತ್ತು ನಾವು 350 ಕಟ್ಟಿದ್ರೆ. ಈ ಸಾಲ ನೋಡಿದ್ರೆ 4 ವರ್ಷ 5 ವರ್ಷ ಹೋಯ್ತದಲ್ಲ, ಬಡ್ಡಿ ನಮಗೆ ತಾನೇ ಲಾಸು ಅಂದ್ಬಿಟ್ಟು ಆಗ ನಾವು ಸರ್ ಹತ್ರ ಎಲ್ಲ ಮಾತಾಡಿ ನಮ್ಗೆ ಇನ್ನೊಂದು ಸ್ವಲ್ಪ ಸಾಲ ಕೊಡಿ ಅಂದ್ರೆ ಹಿಡ್ಕೊಂಡು ನಾವು ಸರಿಯಾಗಿ ಒಂದೊಂದು ಸಾವಿರ ಏನೋ ಕಟ್ಕೊಂಬತ್ತೀವಿ ಅಂತ ಎಲ್ಲ ಒತ್ತಾಯಿಸೆ ಮಾಡಿ ಒಂದು 4 ತಿಂಗಳು ನಾವು ಅದು ಮುಂದಕ್ಕೆ ಹೋಯ್ತು. ಅವಾಗೆಲ್ಲ ಚರ್ಚೆ ಮಾಡಿ ಅವಾಗೆಲ್ಲ ಒಂದೊಂದು ಲಕ್ಷ ತಗೊಂಡೆ ಸರ್. ತಗೊಂಡು ಅದರಲ್ಲಿ ಇವಾಗ ಒಂದು 40-40 ಸಾವಿರ ಕಟ್ಕೊಬಂದು ನಮಗೂ ಅಂಗಡಿ ವ್ಯಾಪಾರ ನಡೀತಾಯಿತ್ತು, ನಮ್ಮ ಮನೆಯವರು ಚೆನ್ನಾಗಿದ್ದರು, ನಮ್ಮ ಮಕ್ಕಳು ಚೆನ್ನಾಗಿದ್ರು, ಹೆಂಗೋ ಕಟ್ಕೊಂಡೆ ಬಂದ. ಇವಾಗ ಏನಾಯಿತು, ನಮ್ಮ ಮಗನಿಗೆ ಏನೋ ಒಂಥರ ಕರುಳಲ್ಲಿ ಇದಾಯಿತು, ನೋವು ಬಂತು, ಬೆನ್ನು ನೋವು, ಕರುಳು ನೋವು, ರಿಸರ್ಚ್ಗೆ ಹೋಗೋದು ಪ್ರಾಬ್ಲಮ್ ಆಯಿತು. ಅದರಿಂದ ಅವನು ಹೋಗಿ ಕೆಲಸ ಮಾಡೋಕ್ಕಾಗಲಿಲ್ಲ. 2 ವರ್ಷ ಅವನು, 2 ತಿಂಗಳು ಅವನು ಮನೇಲಿ ಉಳ್ಕೊಂಬಿಟ್ಟ. ಆವಾಗ ನಮ್ಮ ಮನೆಯವ್ರಿಗೆ ಕಾಲು ತೆಗ್ದಕ್ಕೆ 5 ವರ್ಷ ಆಯಿತು. ಅವರು ಎಲ್ಲೂ ಹೋಯ್ತಿರ್ಲಿಲ್ಲ, ಮನೇಲೇ ಅವ್ರನ್ನೂ ಊಟ ತಿಂಡಿ ನೋಡ್ಕೋಬೇಕು. ನನಗೆ ಈ ರೀತಿ ಕಷ್ಟ ಆಗಿ 3 ವರ್ಷ ಆಯಿತು.
ಇದು ಆಪ್ರೇಷನ್ ಆಗಿ 5 ವರ್ಷದಲ್ಲಿ ಬಂದಿರೋ ಗಂಟು 2 ವರ್ಷ ನಾವು ನೋವು ಅನುಭವಿಸಿದ್ದೀನಿ. ಹೋಗಿ ಈಗ ನಾವು ಹೋಗಿ ಹಾಸ್ಪಿಟ್ಲಿಗೆ ಹೊಂಟೋದ್ರೆ ದುಡ್ಡು ಎಷ್ಟೆಷ್ಟು ಅಂತ ಅಂದ್ಬಿಟ್ಟು ಇಂಜೆಕ್ಷನ್ ತಗೊಳ್ಳೋದು, ಮಾತ್ರೆ ತಗೊಳ್ಳೋದು, ಹಂಗೆ ಮಾಡಿ ಮಾಡಿ 2 ವರ್ಷ ಅದು ಗಂಟು ದಪ್ಪ ಆಗ್ಬಿಡ್ತು. ಆವಾಗ ನಾನು ಹೋಗಿ ಮೆಡಿಸನ್ ತಗೊಂಡಾಗ ಡಾಕ್ಟ್ರು ನಮ್ಮನ್ನ ಈ ಕಾವೇರಿ ಹಾಸ್ಪಿಟ್ಲಿಗೆ ಬರ್ಕೊಟ್ರು. ಆವಾಗ ಹೋಗಿ ನಾವು ಆಪ್ರೇಷನ್ ಮಾಡಿಸಿ ನಮ್ಮ ಮಗನ ಎಲ್ಲ ಮಾಡ್ಕೊಂಡ್ಬಂದರು. ನನಗೂ ಹುಷಾರು ಮಾಡಿ ಮಾಡಿ 3 ವರ್ಷ ಆಯಿತು. ಅಲ್ಲಿ ಈಗ 5 ವರ್ಷ ಆಯಿತು. ಇನ್ನೊಂದು 3 ವರ್ಷ ನಂಗೆ ಟೈಮ್ ಕೊಟ್ಟಿದ್ದಾರೆ ಅಷ್ಟೇ ಅವರು ಡಾಕ್ಟ್ರು. ಅದರಲ್ಲಿ ನಿಮ್ಮ ಅಮ್ಮನ ನೋಡ್ಕೊಂಡ್ರೆ ನೀವು ಚೆನ್ನಾಗಿರ್ತೀರ, ನಿಮ್ಮ ಅಮ್ಮ ಚೆನ್ನಾಗಿರುತ್ತೆ, ಇಲ್ಲದೆ ಇರೋಕ್ಕಾಗಲ್ಲ ಅಂತ. ಅದರಲ್ಲಿ ನಮ್ಮ ಹುಡುಗನಿಗೆ ಈ ರೀತಿ ಕಷ್ಟ ಆಯಿತು. ನನ್ನ ಕೈಲಂತೂ ಸಾಲ ಕಟ್ಟಲಿಕ್ಕೆ ಆಗಲಿಲ್ಲ. ನಮ್ಮ ಮನೆಯವ್ರಿಗೂ ಕಾಲು ತೆಗ್ದಾಕ್ಬಿಟ್ರು, ನನಗೆ ಈ ರೀತಿ ಆಯಿತು, ಮಗನಿಗೆ ಆ ರೀತಿ ಬಂತು. ಇನ್ನೆಲ್ಲಿ ಸರ್ ನಾವು ಸಾಲ ಕಟ್ಟೋಕ್ಕಾಯ್ತಾ, ಮನೇಲಿ ಮಕ್ಕಳೇ ಸಾಕದ, ನಮ್ಮ ಜೀವನನೇ ಮಾಡವ ಅನ್ನಂಗೆ ಆಗ್ಬಿಡ್ತು. ಸರಿ ಅಂತಂದ್ಬಿಟ್ಟು ಅವನು ಸ್ವಲ್ಪ ಸಂಘ ಸಂಸ್ಥೆಯಲ್ಲಿ ಸಾಲಗಳು ತಗೊಂಡಿದ್ದ. ಅವನು ಊರು ಬಿಟ್ಟು ಕಟ್ಟೋಕ್ಕಾಗಲ್ಲ ನಂಗೆ ನೋವು ಅಂದ್ಬಿಟ್ಟು ಖಾಲಿ ಮಾಡಿಬಿಟ್ಟ. ಮಕ್ಕಳು ಕರ್ಕೊಂಡು ಹೊರ್ಟೋಗ್ಬಿಟ್ಟ. ಇಲ್ದೇರ ನಾವು ಸಾಯ್ಬೇಕಾಯ್ತಾ ಇಲ್ಲ ಇದ್ದ ಸೊಸೆ ಬೇರೆ ನಾನೇ ಇರಲ್ಲ, ನೇಣು ಹಾಕತ್ತೀನಿ ಅನ್ನೋದು, ಅವನು ನಾನು ಔಷಧಿ ಕುಡ್ಕೋತೀನಿ ಅನ್ನೋದು, ವಿಷ ತಗೋಬತ್ತೀನಿ ಅನ್ನಕ್ಕೆ ಹಾಕ್ಕೊಡ್ತೀನಿ ಎಲ್ಲರೂ ತಿನ್ಕೊಳ್ಳಿ ಅನ್ನೋದು, ಈ ರೀತಿ ಎಲ್ಲ ಅನ್ನೋಕ್ಕೆ ಶುರು ಮಾಡಿಬಿಟ್ಟೆ. ಅದಕ್ಕೆ ನಾನು ಹೊರಟೋಗಪ್ಪ, ನೀನು ಇರಬೇಡ ಅಂದ್ಬಿಟ್ಟು ಹೋಗು ಎಲ್ಲ ಒಂದು ಕಡೆ ಬದುಕು ಅಂದ್ಬಿಟ್ಟು ಕಳಿಸ್ಬಿಟ್ಟೆ. ಆಗ ನಾವು ಗಂಡ ಹೆಂಡ್ತೀರು ಇಬ್ಬರೇ ಇದ್ದೋ ಮನೇಲಿ. ಅವಾಗ ಈ ಸಂಘದವರೆಲ್ಲ ಬಂದು ಬಂದು ಕಟ್ಟಿ ಕಟ್ಟಿ ಅನ್ನೋಕೆ ಶುರು ಮಾಡಿಬಿಟ್ರು. ಆವಾಗ ಒಂದು 40,000 ರೂಪಾಯಿ ಗಂಟ ಕಟ್ಟಿದ್ದೀನಿ ಈಗ ಅಲ್ಲಿಗೆ. ತಿರ್ಗಿ ಇನ್ನೂ 60,000 ರೂಪಾಯಿ ಬಡ್ಡಿ ಎಲ್ಲ ಕಟ್ಟಬೇಕು. ಈಗ ಅವ್ನು ಚೆನ್ನಾಗಿದ್ದರೆ ಮಾಡಿದರೆ ನಾನು ಕಟ್ಕೊತಿದ್ದೆ. ಈಗ ಅವನು ಇಲ್ಲ ಕಟ್ಟಕ್ಕೆ. ಈಗ ನಮ್ಮ ಮನೆ ಯಜಮಾನ್ರು ಅದರಿಂದ BP sugar ಜಾಸ್ತಿ ಆಯಿತು, ಕಾಲಿಲ್ಲದೆ ಇರೋದ್ ಕಾರಣ ಅವ್ರಿಗೆ ಹಾರ್ಟ್ ಅಟ್ಯಾಕ್ನಾಗಾಗಿ ತೀರೋಗ್ಬಿಟ್ರು. ಹಂಗೂ ಒಂದು ಸಂಘದವ್ರೊಂದಿಗೆ ಜಗಳನೂ ಮಾಡಿದ್ರು ಅವರು, ಕಟ್ಟಿ ಕಟ್ಟಿ ಅಂತೆಲ್ಲ ಎಲ್ಲಿಂದ ಕಟ್ಟೋದು, ಕಟ್ತೀವಿ ಹೋಗಿ ಸರ್, ಏನು ನೀವು ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ. ಈ ಜನಲಕ್ಷ್ಮಿ ಸಂಘ ಮತ್ತು ಸೂರ್ಯೋದಯ ಇವರೊಂದಿಗೆಲ್ಲ ಸ್ವಲ್ಪ ಕೂಗಾಡಿದ್ರು ಅವರು, ಒಳಗಡೆನೇ ಕೂತ್ಕೊಂಡು ಕಾಲಿಲ್ಲದೆ ಇದ್ರು. ಆಗ ನಾನೇ ಬಂದೆ, ಸುಮ್ಮನೆ ಅವ್ರ ಹತ್ರ ಏನು ಮಾತಾಡೋದು ಅಂತ. ಹಾಗೆ ಮಾಡಿ ಅವರು ಒಂದು ತಿಂಗಳು ಇದ್ದರು, ಮಗ ಹೋದ್ಮೇಲೆ ಅಷ್ಟೇ ತೀರೋಗ್ಬಿಟ್ರು. ಅದೇ ಯೋಚನೆಯಲ್ಲಿ ತೀರೋಗ್ಬಿಟ್ರು. ಅನ್ಕೊಂಡು ಹಾರ್ಟ್ ಅಟ್ಯಾಕ್ ಆಗಿತ್ತು, ಚೆನ್ನಾಗೇ ಇದ್ದರು. ಸರಿ, ನಾನೊಂದು ತಿಂಗಳು ಇದ್ದೆ ಅಷ್ಟೇ. ಅವ್ನ ಗಂಡ ತೀರೋದ್ಮೇಲೆ ಕಟ್ಲಾಗಂತ ನಮ್ಮ ಹುಡುಗ ಬಂತು, ಸೊಸೆನೂ ಬಂದರು. ಆವಾಗ ಯಾರು ಬಂದು ಮನೆ ಹತ್ರ ಕೇಳಲಿಲ್ಲ, ಅವ್ರ ಮಾವ ತೀರೋಗಾರ ಬಿಡಿ ಅಂದ್ಬಿಟ್ಟು. ಅವ್ರು ಹೋದ್ಮೇಲೆ ತಿರ್ಗಾ ಬಂದರು ಅವರು. ಅವ್ರು ಬರೋಕ್ಕೂ ಮುಂಚೆ ಇನ್ನು ನಮ್ಮನ್ನು ಬಿಟ್ಕೊಡಲ್ಲ ಇವರು ಅಂದರು. ತಿರ್ಗಾ ಟ್ರೈನ್ ಹತ್ಬಿಟ್ರು, ಹೊರಟೋಗ್ಬಿಟ್ರು.
ಹ್ಮ್.
ಸರಿ ಆಯಿತು ಬಿಡಪ್ಪ, ಎಲ್ಲೋ ಅಂತ ಇರು ಹೋಗು, ನಾನು ಅಮ್ಮ ಇನ್ನೊಂದು 2 ವರ್ಷ ಇದನ್ನ ಬರ್ತೀನಿ ಸುಮ್ಮನೆ, ಆಮೇಲೆ ಬಂದು ಸಾಲದವ್ರ ಮೇಲೆ ಕಟ್ತೀನಿ, ನೀ ಏನು ಯೋಚನೆ ಮಾಡಬೇಡ, ಒಬ್ಬಳೇ ಇದ್ದು ಹೆಂಗೆ ಊಟ ತಿಂಡಿ ಮಾಡ್ಕೊಂಡು ಕಾಲ ಕಳಿ ಅಂತ ಹೇಳಿದ್ರು. ತಿರ್ಗಾ ಬಂದು ಈ ನಮಗೆ ಈ ಸೂರ್ಯೋದಯ ಮತ್ತು RBL ಈ ಸಂಘದವರೆಲ್ಲ ಬಂದು ಬಂದು ಈ ವಾರ ವಾರ ಈ ಧರ್ಮಸ್ಥಳ ಸಂಘ ಎಲ್ಲ ಕಟ್ಟಬೇಕಾಯ್ತು. ಸರ್ ನನ್ನ ಹತ್ರ ಈಗ ಕಟ್ಟೋಕ್ಕಿಲ್ಲ, ನಂಗೆ ಸಾಲ ವಜಾ ಮಾಡಿಕೊಡಿ ಅಂತ ಕೇಳಿದೆ ನಾನು ನಮ್ಮ ಧರ್ಮಸ್ಥಳ ಸಂಘದವ್ರನ್ನ. ಹೆಂಗಮ್ಮ ಐತೆ ನೀವು ಮಗ ಸೈನ್ ಹಾಕಿರೋದು, ಆಗಲ್ಲ ಅಂತ ಹೇಳೋದು. ನಮ್ಮ ಗಂಡ ಇದ್ದರು, ನಾವು ವಯಸ್ಸಾಗಿದೆ ಅಂದ್ಬಿಟ್ಟು ನಮ್ಮ ಮಗನ ಹತ್ರ ಸೈನ್ ಹಾಕಿಸ್ಕೊಂಡ್ರಿ. ನಮಗೇನು ಯಜಮಾನ್ರು ಇರ್ಲಿಲ್ವ, ನೀವು ಮಗನ ಯಜಮಾನ್ರು ವಯಸ್ಸಾಗೋದು ಅಂದ್ಬಿಟ್ಟು ಮಗನ ಹತ್ರ ಹಾಕಿಸ್ಕೊಂಡಿದ್ದಾರೆ. ಈಗ ನನಗೆ ಕಟ್ಲಕ್ಕೆ ಆಯ್ತಾ ಇಲ್ಲ, ನಮ್ಮ ಹುಡುಗನಿಗೂ ಕಷ್ಟ, ನನಗೂ ಆಯ್ತಾ ಇಲ್ಲ, ತುಂಬ ಹುಷಾರಿಲ್ಲ ಅಂತ ಎಲ್ಲ ಹೇಳಿದೆ ನಾನು. ಹಂಗಾಗಲ್ಲ, ಟೈಮ್ ಕೊಡಿಸ್ತೀನಿ ಅಷ್ಟೇ, ಕಟ್ಟಿ ಮುಂದಕ್ಕೆ.
ಇನ್ನು ಕಟ್ಟಬೇಡಿ ನೀವು. ನೀವು 12 ವರ್ಷದಿಂದ 12 ವರ್ಷದಿಂದ ಕಟ್ಟಿದಿರಲ್ಲ, 12 ವರ್ಷದಿಂದ ಕಟ್ಟರು ಅಸಲು ಬಡ್ಡಿ ಲೆಕ್ಕಾಚಾರ ಮಾಡಿ ಅವ್ರು ಬರಲಿ ನಿಮ್ಮ ಹತ್ರ.
ಇನ್ನೂ 60,000 ಸಾಲ ಮೇಲಿದೆ. ಹ್ಞೂ 12 ವರ್ಷ. ಹ್ಞೂ
ಅವ್ರಿಗೆ ಏನಾಕೆ 1 ರೂಪಾಯಿ ಕೊಡ್ಲಿಕ್ಕಿದ್ರೆ ಕೊಡೋಣ, ನಮಗೆ ಬೇಡ ಅವ್ರದ್ದು.
ಹ್ಞೂ
ಆದರೆ ಈ ಕಡೆ ಕೊಡಲಿಕ್ಕೆ ನಿಮಗೆ ಕೊಡಲೇಬೇಕು, ಗೊತ್ತಾಯ್ತಲ್ಲ?
ಹ್ಞೂ
ಇವರು ಜನರಿಗೆ ಮೋಸ ಮಾಡಿರೋದು. ಕೇಂದ್ರ ಸರ್ಕಾರ ಯೋಜನೆ ಇದು, ಗ್ರಾಮಗಳನ್ನು ಅಭಿವೃದ್ಧಿ ಮಾಡ್ತೀವಿ, ಏನೋ ಕಷ್ಟ ಇಲ್ಲಿರುವವರಿಗೆ ಏನೋ ಮಿಷನ್ ಒಂದೊಂದು, ಇವಾಗ ಟೈಲರ್ ಮಿಷನ್ ಒಂದು ಶಾಪ್ ಹಾಕ್ಬೇಕಾ, ಶಾಪ್ ಎಲ್ಲಾರು.
ಹ್ಞೂ.